ವಿಧಾನಸಭಾದ ಮೂರನೆಯ ಮಹಿಡಿ ಮೆಟ್ಟಿಲ ಏರಬೇಕೆಂಬ ಆಸೆ ಈ ನೀಲಕಂಠ ದೇಸಾಯಿಗೆ ಕಾಲ ಕೂಡಿ ಬರಲಿಲ್ಲ. ಇಂದು ಅದೃಷ್ಟವಶದಿಂದ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಸ್ಥಾನವನ್ನು ಗೀತಿಸಿಕೊಂಡೇ ಬಿಟ್ಟೆ. ಇನ್ನು ಮುಂದೆ ರಾಜಕೀಯದಲ್ಲಿ ಒಂದ್ ಇಡೀ ಸಮುದ್ರದ ನೀರನ್ನು ಒಂದೇ ಬಗಸಿಯಲ್ಲಿ ಕುಡಿದು ಬಿಡುವೆ. ಅಡಿಯಿಟ್ಟರೆ ದೊರೆಯನ್ನೇ ಬೆರೆಯುವಂತೆ ಅರ್ಪಟಿಸುತ್ತಿರುವ ಹಿರಣ್ಯ ಕಸಪವಿನಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಂದ ಹಿಡಿದು ಗೃಹ ಮಂತ್ರಿವರೆಗೂ ಅವರ ದುಡ್ಡನ್ನೇ ನನ್ನ ಅಂಕಿತದಲ್ಲಿ ಇಟ್ಟುಕೊಂಡು ದರ್ಬಾರ ನಡೆಸುತ್ತಿರುವ ಈ ದೇಸಾಯಿ ಮಿನಿ ಸರ್ಕಾರ ಇದ್ದ ಹಾಗೆ. ಅಂದಾಗ ನೀನ್ಯಾವ ಲೆಕ್ಕ? ಬಡ ಬಿಕಾರಿ ತೂರಿದನೆಂದರೆ this is a great history. ಈ ದೇಸಾಯಿ ಕಣ್ಣು ಬಿಟ್ಟರೆ ಹೆಣ್ಣು ಹೆರಿಗೆಗೆ ಹೋಗುವಳು, ಗಂಡು ಸತ್ತು ಸ್ಮಶಾನ ಸೇರುವನು. ಅಂದಾಗ ನೀನ್ಯಾವ ಲೆಕ್ಕ?
ಲೇ ಶ್ರೀಕಾಂತ್, ನಿಮ್ಮನ್ನ ಮಾಡಿದ ಸಾಲಕ್ಕೆ ಚಕ್ರ ಬಡ್ಡಿ ಹಾಕಿ ನಿಮ್ಮ ವಂಶವನ್ನೇ ನನ್ನ ಕಪಿ ಮುಷ್ಟಿಯಲ್ಲಿ ಇಟ್ಟುಕೊಂಡಿರುವೆ. ಇಷ್ಟಕ್ಕೆ ಸುಮ್ಮನಾದರೆ ಸರಿ, ಇಲ್ಲವಾದಿದ್ದರೆ ನನ್ನ ಅಧಿಕಾರದ ತೋಳ ಬಲದಿಂದ ನಿಮ್ಮ ವಂಶವನ್ನೇ. ಹೀಗೆ ನೋಡಿ ಈ ದೇಶ ಈ ದರ್ಪು ಹೇಗಿದೆ ಅಂತ. ಲೇ ನನ್ನ ಮಕ್ಕಳ, ಪುಂಡ ಪೋಖರಿ ದಂಡು ಕಟ್ಟಿದ ಮಾತ್ರಕ್ಕೆ ಆ ಶ್ರೀಕಾಂತರಿಗೆ ಜೈಕಾರ ಹಾಕಿದರ? ಲೇ ಮಕ್ಕಳ, ಈಗ ನೋಡಿ ನಿಮಗೊಂದು ಗತಿ ಕಾಣಿಸುತ್ತೇನೆ. ರಾಜ ಬಾಯಿಲೆ ಆ ಚಾಟಿ.
ಬ್ಯಾಡ ಸಾವ್ಕಾರ, ಹೊಡಿಬೇಡ್ರಿ ಅದ್ನ, ಹೊಡಿಬೇಡ್ರಿ ಸಾವ್ಕಾರ.
ಸಾಕು ಬಿಡ್ರಿ ದನ್ಯಾರ, ಸತ್ ಗಿತ್ತು ಹೋದವು ಬಡಪಾಯಿ ನನ್ನ ಮಕ್ಕಳು.
ಲೇ ಕುಟ್ಟ, ಬಾಯಿ ಮುಚ್ಚಿಕೊಡು ಬದ್ ಬಾಸ್. ಲೇ ನನ್ನ ಬಾಯಲ್ಲ ನಿನ್ನ ಬಾಯಿ ಮುಚ್ಚಿಕೋ. ಈ ನನ್ನ ಮಕ್ಕಳಿಗೆ ಒಂದು ಗತಿ ಕಾಣಿಸಬೇಕು.
ಹೋಗಿರಿ ರೊಕ್ಕಕ್ಕ. ಅಲ್ರಿ ದನ್ಯಾರ, ತಲೆ ಐತೆ ಇಲ್ಲ ಅಂತನ್ರಿ ನಮ್ಮ ದನ್ಯರಿಗೆ. ಇದ ಗತಿ ಕಾಣಿಸ ಹೊತ್ತಲ್ರಿ, ಹೊತ್ತು ನೋಡಿ ಹೊಡ್ತ ಹಾಕ್ಬೇಕು ಈ ಹಲಕ ನನ್ನ ಮಕ್ಕಳಿಗೆ. ಹಾ ಬೇಕು ಬಿಡ್ರಿ, ಹೋಗ್ಲಿ ಪಾಪ ಬದುಕಿಯಲ್ಲಿ ಬಡಪಾಯಿ ನನ್ನ ಮಕ್ಕಳು.
ಲೇ ಕುಟ್ಟ, ಲೇ ಅವ್ರನ್ನ ಹಿಡಿದು ಹೊಡಿ ಅಂತ ಹೇಳಿದವನು ನೀನೇ, ಈಗ ಬಿಟ್ಟು ಬಿಡು ಅಂತ ಹೇಳುವವನು ನೀನೇ. ಒಟ್ಟ ನಿನ್ನ ಡಬಲ್ ಗೇಮ್ ಆಟ ತಿಳಿಯುವಂತಲೇ ಮಗನೇ ನನಗೆ.
ಅದಕ್ಕರಿ ದನ್ಯರ, ನಿಮ್ಮ ತಲೆಯಾಗ ಬುದ್ಧಿ ಇಲ್ಲ ಅನ್ನೋದ ಅಲ್ರಿ. ಇವ್ರ ತಲೆಯಾಗ ಬುದ್ಧಿ ಐತೋ ಏನೋ ಸಗಣಿ ಲದ್ದಿ ಐತೆ, ನೀವ ಹೇಳ್ರಿಪ್ಪ ಕುಂತಾರ. ನಾವ್ ಹೊಡಿ ಅಂದ್ರೆ ಹೊಡಿತೈತಿ, ಬಿಡು ಅಂದ್ರೆ ಬಿಡ್ತೈತಿ. ನಾ ಕೇರ್ಸರಕ್ ಹೋಗಂದ್ರ ಹೊಕ್ಕೈತಿ, ಹಾಲು ಬರಕ್ ಹೊಕ್ಕೈತಿ.
ಲೇ ಗುಂಡ, ಏನೇನು ಲಟ ಲಟ ಹಚ್ಚಿರೋದು?
ಏ ಏನಿಲ್ಲ ಬಿಡ್ರಿ ದನ್ಯಾರ, ಈ ನನ್ನ ಮಕ್ಕಳನ್ನ ಭಯಕತ್ತಿದ್ನಿರಿ. ಏ ಹಲಕ ನನ್ನ ಮಕ್ಕಳ, ದೇಸಾಯರಂದ್ರ ಏನಂತ ತಿಳ್ಕೊಂಡಿರ್ಲಿ ಬದ್ಮಾಸಾಯ ಮಕ್ಕಳ? ನಮ್ಮ ಕರ್ನಾಟಕ ಸರ್ಕಾರ ಇದ್ದಂಗ ಅವರು ಅವರು ಕೂಡ ಹಾಗೆ ತನ ಮಾಡೋದು ಒಂದ, ಹಾವಿನ ಗುದ್ನ್ಯಾಗ ಕೈ ಇಡೋದು ಒಂದರ್ಲಿ ಮಕ್ಕಳು ಅಂತ ಹೇಳಿ ಭಯಾಕತ್ತಿದ್ರಿ ಇವ್ರು. ಆಲ್ದಮ್ ಗುಡಿ ಕಟ್ಟಿ ಮ್ಯಾಗ ಕುಂದಿರ್ತಾರ ಇವ್ರು ಹಲಕಾವನ ಮಕ್ಕಳು. ಲೇ ನನ್ನ ಮಕ್ಕಳ, ಆ ಶ್ರೀಕಾಂತನ ಮಾತು ಕೇಳಿ ನಮ್ಮ ಸ- ನಮ್ಮ ಜನರು ಕೂಡಿ ಏನಾರ ರಾಜಕೀಯ ಮಾಡಿದಾಗ ತಲೆ ಹಾಕಿದೆ ಅಂದ್ರೆ ಮಕ್ಕಳ, ನಿಮ್ಮ ತಲೆ ತೆಗೆದು ಊರ್ ಅಗಸಿ ಬಾಗಿಲಿ ಕಟ್ತವಿ. ಬಹಳ ಎಚ್ಚರದಿಂದ ಇರ್ರಿ. ತಪ್ಪಾತಂತ ಹೇಳಿ ಕಾಲ್ ಬಿದ್ದು ಹೊರಗೆ ಹೋಗ್ರಿ ಮಕ್ಕಳ. ಹಾ
ಏ ಕುಂಟ, ಹೇಗಿದೆ ಈ ದೇಸಾಯಿಯ ದರ್ಪ? ಇನ್ಯಾವತ್ತು ಈ ಬಡಪಾಯಿಗಳು ಈ ಕಡೆ ತಲೆ ಹಾಕಿ ಮಲಗುವುದಿಲ್ಲ.
ಏ, ಹೋಗಿರಿ ಮಕ್ಕಕ್ಕ. ಅಲ್ರಿ, ಮೊದಲ ನಿಮ್ಮ ತಂಗಿ ಹೆಸರಿಗಿದ್ದ ಆಸ್ತಿ ಬಗ್ಗೆ ವಿಚಾರ ಮಾಡ್ರಿ. ಅದನ್ನ ಬಿಡ್ತೀರಿ, ಆ ಮಂಗನ ಮಕ್ಕಳು ಹೊಡಿ, ಈ ಮಂಗನ ಮಕ್ಕಳು ತಂಬರ್ರಿ ಅಂತ ನಿಲ್ತೀರಿ. ಮೊದಲ ನಿಮ್ ತಂಗಿ ಅನ್ನೋದ್ರ ಬಗ್ಗೆ ಆಸ್ತಿ ಬಗ್ಗೆ ವಿಚಾರ ಮಾಡ್ರಿ. ನೀವು ಹಿಂಗ್ ಮಾಡ್ತೀರಂತ ಹೇಳ ಆ ವಕೀಲರಿಗೆ ಬರಕ್ ಹೇಳೇನ್ರಿ. ಅದೇ ಕೆರುಡಿ ದಾರಿ ಹಿಡಿದು ಬರಾಕತ್ತಾರ ನೋಡಿ, ಗಟ್ಟಳಿ ದಾರಿ ಹಿಡ್ದ ವಕೀಲ್ರ ರೋಡ್ ಎಲ್ಲ ಕೆಬರಿ ಬಿಟ್ಟಾರ. ಮೂರ್ ದಿವಸ ಆತ ಬರಾಕತ್ತೇವ. ಹಾ, ಬರ್ಲಿ ಬರ್ಲಿ, ವಿಚಾರ ಮಾಡಿದ್ರಾತ್ರಿ.
ನಮಸ್ಕಾರ ಕಾರ್ಬಾರಿಗಳೇ, ದೇಸಾಯಿ ಅವರೇ. ನಮಸ್ಕಾರ ದೇಸಾಯಿ ಅವರಿಗೆ.
ಬನ್ನಿ ವಕೀಲರೇ. ಹಾ ಕುಂಟ, ವಕೀಲರಿಗೆ ಎಲ್ಲ ಹೇಳಿದ್ದಿ ತಾನೆ?
ಬಾಯ್ ತುಂಬಾ ಕುಂಟ್ಕಂಡ್ರಪ್ಪ ಅಂತ ಕರೀರಿ ದನ್ಯರ. ಹಾ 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 ಅದ್ರ ಬಗ್ಗೆ ನೀವು ಕಾಳಜಿ ಬಿಟ್ಟು ಬಿಡ್ರಿ.
ಹಾ ಕುಂಟ, ಎಲ್ಲ ವಿಷಯವನ್ನು ವಕೀಲರಿಗೆ ಹೇಳಿದ್ದಿ ತಾನೆ?
ಏ, ಅದ್ರ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ ದನ್ಯರ. ಚುಟ್ಕಿ ಚುಟ್ಕಿ ಹೊಡೆಯೋದ್ರಾಗನ ನಿಮ್ಗೆ ಎಲ್ಲಾ ಕೆಲಸ ಮಾಡಿ ಮುಗಿಸ್ತಾರ್ರಿ ಇವ್ರು. ಕಡ್ಡಿ ಹೋದ್ ಗುಡ್ಡ ಮಾಡ್ತಾರ, ಗುಡ್ಡ ಹೋದ ಹೊಲ ಹೊಡೆಸ್ತಾರ. ಆದ್ರ ಆ ಸರ್ವೆ ನಂಬರ್ದಾಗಿತ್ತು ಹೋದ ಈ ಸಮ್ಮರಿನ ಸರ್ವೆ ನಂಬರ್ನಾಗ ಇರ್ತಾರ, ಮತ್ತ ಆ ಮನೆ ಹೋದ ಅಕ್ಕಿ ಸರ್ದಾಗಿರ್ತಾರ. ಅಂತ ವಕೀಲ್ರಿ ಇವ್ರು. ನೀವು ಹೇಳಿದ ಕೆಲ್ಸನ ಚಾಚು ತಪ್ಪದ ಮಾಡ್ತಾರ್ರಿ ದನ್ಯರ, ಚಾಚು ತಪ್ಪದ ಮಾಡ್ತಾರ.
ಅದಕ್ಕಂತನ ಹೇಳಿ ನಾ ಎಲ್ಲಾ ತಿಳಿಸ್ಕೊಂಡ ಬಂದನ್ರಿ. ಅವ್ರ ಕೆರುಡಿದ್ದ ಅವ್ರಿಗೆ ಅರ್ಜೆಂಟ್ ಕಾಗದ ಪತ್ರಕ್ಕ ದುಡ್ಡು ಖರ್ಚಾಕತ್ರಿ. ಯಾಕಂದ್ರ ಜೆರಾಕ್ಸ್ ಮಾಡ್ಸವ್ ಇರ್ತಾವು, ಬೆಂಗಳೂರಿಗೆ ಹೋಗಿ ನೊಂದ್ ಆಫೀಸ್ಗೆ ಹೋಗಿ ಸಬ್ ಇನ್ಸ್ಪೆಕ್ಟರ್ ಇದಕ್ಕ ಖಾತೆ ಮಾಡ್ಸವ್ ಇರ್ತಾವು. ಅದಕ್ಕ ಅವ್ರಿಗೆ ಖರ್ಚಿಗೆ ರೊಕ್ಕ ಬೇಕಂತ್ರಿ.
ಎಷ್ಟು ಕೊಡ್ಬೇಕಂತೆ? ಒಂದು ಹತ್ತು ಸಾವಿರ ಆದ್ರೆ ಸಾಕೆ?
ಏ ಹೋಗಿರಿ ಮಕ್ಕಕ್ಕ ಜುಜುಬಿ ಹತ್ತು ಸಾವಿರ ಅವ್ರ ದಿನ ಚೀಟ್ ತಿನ್ನೋದಕ್ಕ, ಹಾವೇರಿ ಸುತ್ತಾಡೋದಕ್ಕ, ಬರೀ ಕಾರ್ ಪೆಟ್ರೋಲಿಗೆ ಸಾಲದಲ್ರಿ. ಕೊಡ್ರಿ ಒಂದ್ ಎರಡು ಲಕ್ಷ ರೂಪಾಯಿ ನೋಡ್ರಿ, ಹೊರ್ತ ನಿಮ್ದ ಯೋಸ ಹೊಲನ ಒಂದೇ ಆಟಕ್ಕ ತಂದಿಡ್ತಾರ ಅಂತ ವಕೀಲ್ರಿ ಇವ್ರ.
ಟೂ ಲ್ಯಾಕ್ಸ್, ಎರಡು ಲಕ್ಷ.
ಟೂ ಲಕ್ಷ ನೋಡ್ರಿ ದನಿಯರ, ಲಕ್ಷಕ್ಕ ಲಕ್ಷ ಮಾಡಿದೆ ಅಂದ್ರ ಕೋಟಿ ಗಂಟ್ಲೆ ಆಸ್ತಿ ನಾಳೆ ನಿಮ್ ತಂಗಿ ಕೈ ಹಿಡಿಯ ಗಂಡಗೆ ಸೇರ್ತತಿ. ಬಹಳ ವಿಚಾರ ಮಾಡ್ರಿ, ಭೀಮ ಕಾಕ ಸೇರ್ತೈತಿ ಅದು.
ಕುಂಟ, ಹಾಗಾಗಬಾರದು. ಈ ಅಪಾರ ಆಸ್ತಿಗೆ ಒಡೆಯ ನಾನಾಗಲೇಬೇಕು. ಇಷ್ಟು ದಿನ ಕಣ್ಣಲ್ಲಿ ಕಣ್ಣಿಟ್ಟ ಜೋಪಾನ ಮಾಡಿದ ಈ ಆಸ್ತಿಯವನ್ನು ಬೇರೆಯವರ ಪಾಲು ಮಾಡಲು ನಾನು ಬಿಡುವುದಿಲ್ಲ. ಅದಕ್ಕೆ ಎಷ್ಟು ಬೇಕಾದ್ರೂ ಖರ್ಚು ಆಗಲಿ ನಾನು ಕೊಡುತ್ತೇನೆ. ಆಲ್ ರೈಟ್, ಓಕೆ, ಈಗಲೇ ತರುತ್ತೇನೆ.
ತಂದ್ ಹೋಗ್ರಿ ಒಳಗ್ ಹೋಗಿ. ವಕೀಲ್ರ, ಮೊನ್ನೆ ನಿಮಗ್ ಭೇಟಿ ಆಗಿದ್ನಲ್ಲ ಎಲ್ಲಿ ದಾಸರ ರೇಷ್ಮೆ ಹೊಲ್ದಂತೇಕ, ಈ ರೊಕ್ಕ ತಗೊಂಡ್ ಹೋಗಿ ಅಲ್ಲಿ ನಿಂತ್ಕರ್ರಿ.
ಓಪ. ಹ್ಞೂ, ಮೊನ್ನೆ ಹೇಳಿದ್ದಲ್ಲ ಅಲ್ಲಿ ಹಾವೇರಿಗೆ. ಹ್ಞೂ ಹ್ಞೂ
ನಾನು ದೌಡ ಬರ್ತು ಬಿಡ್ತೀನಿ. ಏನಾರ ಇದ್ರೆ ಕಮಿಷನ್ ಅಲ್ಲೇ ಇಬ್ರು ಕೂಡಿಯ ಮಾತಾಡ್ತೀನಿ. ಸೆಂಟ್ರಪ್ ಓಟ್ ಕೊಡನ್ರಿ, ನಾವಿಬ್ರು ಓಟ್ ತಗೊಳಣ.
ಹಾ, ಹಂಗ ಮಾಡೋಣ.
ಹಾ, ತೆಗೆದುಕೊಳ್ಳಿ ಕುಂಟ.
ಕೊಡಪ್ಪ, ಬಾಯ್ ತುಂಬ ಕಂಟು ಇಟ್ಟು ಕಟ್ಟ ಕರಿ. ವಕೀಲ್ರ, ನಿಮಗೆ ಸೇರ್ಬೇಕಾಗೈತಿ, ನಿಮ್ ಕೈಯಾಗ ಸೇರೈತಿ.
ಓ ಹಾ,
ನೀರಾಗರ ಹಾಕ್ರಿ, ಹಾಲಾಗರ ಹಾಕ್ರಿ, ಕಡೆಗೆ ಮುಟ್ಟಿ ಗುಂಡ್ಯಾಗರ ಮುಳುಗಿಸ್ರಿ.
ಏ ಹಂಗ್ಯಾಕೆ ವಿಚಾರ ಮಾಡ್ತೀರಿ ಕಂಟಪುರ? ನಮ್ಮ ಬಗ್ಗೆ ನೀವು ಬಹಳ ತಪ್ಪು ತಿಳ್ಕೊಂಡಿರಿ ನೋಡ್ರಿ. ನಮ್ಮದು ನಿಮ್ಮದು ಅಂತೂ ಮುಟ್ಟೈತಿ ನಮ್ಮ ಕೈಯಾಗ. ಇನ್ನು ನಾ ನಿಮ್ಗೆ ಏನ್ ಮಾಡ್ಬೇಕು ಅದೆಲ್ಲ ಮಾಡ್ತೀನಿ. ಇವೇನ್ ಅತ್ತೆ ಸರ್ದಾಗ ಅದಾವ ಹೋದ್ ಹೊಲ ಇಲ್ಲಿ ನಾಡ್ ಹೊಲಕ್ಕೆ ತಂದಿರ್ತಾನೆ ಅವನ್ನ.
ಒಂದ ಸರ್ವೆ ನಂಬರ್ ಆಗ್ಬೇಕ ಮತ್ತ ಅದ ನನ್ನ ಹೆಸರ್ಲೆ.
ಅದು ಒಂದೇ ಸರ್ವೆ ನಂಬರ್ ಮಾಡ್ತೇನೆ. ಏ ದೇಸಾಯಿ ಹೆಸರಿಲ್ರಿ
ಎಲ್ಲ ಇಲ್ಲ ಇಲ್ಲ, ಅರ್ಧ ಅವಾಗ ಅರ್ಧ ನನಗ, ಮುಕ್ಕಾಲ್ ಪರ್ಸೆಂಟ್ ಅವಾಗ ಮುಕ್ಕಾಲ್ ಪರ್ಸೆಂಟ್ ನನಗ.
ಬ್ಯಾಡ ತಗ ಒಟ್ಟ.
ಯಾಕಂದ್ರ ನಂದು ಹೊಲ ಇಲ್ಲ.
ಹಾ
ಹಾ, ಒಂದ್ ಎಮ್ಮಿ ಮ್ಯಾಗ ಜೀವನ ಮಾಡ್ತಾವ ತಂದಿ ಮಗಳ.
ಹಾ,
ನಮಗ ಮುಕ್ಕಾಲ್ ಪರ್ಸೆಂಟ್ ಬೇಕಪ್ಪ ವಕೀಲ್ರ.
ಯಾರ್ ಬೇಡ ಅಂತಾರ ಬಿಡ್ರಿ, ನನ್ನ ಕೈಯಾಗೈತಿ, ನೀವೇನು ವಿಚಾರ ಮಾಡಬೇಡ್ರಿ.
ಹಾ,
ಮತ್ ನೀವು ಒಟ್ಟು ಏನಾರ ಕೊಡ್ತೀರಾ ಇದ್ರ ಜೊತೆಗೆ?
ಇಲ್ಲೇ ಅದಾವಲ್ಲ, ಅದ್ರಾಗ ತಗೋಣ ಅಂತ ಹೋಗು.
ಅದ್ರ ಮತ್ ನೀನು ಕೇಳ್ತಿದಿ.
ಸುಮ್ಮನೆ ನಾವು ಹೋಗುದು ರೇಷ್ಮೆ ಹೊಲಕ್ಕ.
ಹಾ ಸರಿ ಬರ್ರಿ ಹಂಗಾರ, ನಾ ಬರ್ಲಿ.
ಹೋಗು ಹೋಗು ಮರಾಯ, ಹಗಲಿ ಮುಗಲಿ ಹೇಳಬೇಡ, ಒಮ್ಮೆ ಹೇಳೋತ್ತಾಗ.
ಹಾ ದೇಸಾಯಿ ಅವ್ರೆ, ನಾ ಬರುತ್ತೇನೆ, ನಮಸ್ಕಾರ.
ಏನೋ ತಲೆಕೆಟ್ಟ ಮನುಷ್ಯ ಅದಿದಿ, ಒಮ್ಮೆ ಹೇಳಿದ್ರೆ ಕೇಳೋನ್ ಕಾಣಲ್ಲ.
ಕುಂಟ, ಈ ವರ್ಷದ ಬಡ್ಡಿ ಉಸುಲಿ ಎಷ್ಟು ಆಯ್ತು ಅಂತ ಕೇಳಿಕೆ ಕೇಳಲಿ.
ಆತ್ರಿ ದನರ, ನೀವು ಇಲ್ಲೇ ಕೂತ್ಕರ್ರಿ, ಚಟ್ ಅಂತ ಹೋಗಿ ಒಳಗ್ ಹೋಗಿ ಖಾತೆ ಪುಸ್ತಕ ನೋಡೇ ಬಿಡ್ತಾನೆ. ಯಾರ್ಯಾರು ಎಷ್ಟೆಷ್ಟು ಕೊಡ್ಬೇಕು. ಅಕ್ಕಿ ಬಸವ ಅಬಾ ಬಾ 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 ಮನಿ ಕಟ್ಟಸ ಮುಂದ್ ಮಾಡಿದ ಸಾಲ ನೋಡ್ರಿ ಇದು. ಅವ್ರಪ್ಪ ಸತ್ ಹೋದ, ಅಯ್ಯ ನನ್ನ ಮಗ ಕೊಡ್ತಾನ ಸುಮ್ಮನೆ ಇಸ್ಗ. ಮತ್ತ ಇಮಾಮ್ ಸಾಬ್ ಮಾಡಿದ್ ನೋಡ್ರಿ ಇದು. ಮಗಳಿಗೆ ನಕ್ಸಿಲ ಇದು ನಸ್ಕಲ್ ಮಾಡಿ ಏನ ಅಂತಾರಲ್ಲ ಬಂಗಾರದ್ದು, ಅದನ್ನ ಮಾಡ್ಸಾಕಂತ ಹೇಳಿ ಎರಡು ಲಕ್ಷ ತಗೊಂಡನ ಧನ್ಯರ. ಇವನು ಹೋಗಿ ಪಟ್ನ ಉಸುಲಿ ಮಾಡ್ಕೊಂಡು ಬರ್ತಾನೆ, ನೀವು ಇಲ್ಲೇ ಕೂತ್ಕರಿ. ಹಾ ಬರ್ತೇನ್ರಿ ಹಾಗಾದ್ರೆ ನಾನು.